ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಫ್ರೈಡೇ ಮಾರ್ನಿಂಗಿಂದ ಆಫ್ಟರ್ನೂನ್ವರೆಗೂ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಮಗೊಂದು ಸ್ವಂತ ಮನೆ ಬೇಕು ಅನ್ನೋ ಆತುರದಲ್ಲಿ ಈ ಫ್ಲಾಟುಗಳನ್ನು ತಗೊಳ್ಬೇಕಾದ್ರೆ ನಾವು ಮಾಡಿರುವ ತಪ್ಪುಗಳನ್ನು ನೀವು ಮಾಡೋದಕ್ಕೆ ಹೋಗಬೇಡಿ. ಅದು ಏನು ತಪ್ಪಾಯಿತು ಅಂತಂದ್ಬಿಟ್ಟು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ನೀವೇನಾದರೂ ಮುಂದೆ ಫ್ಯೂಚರಲ್ಲಿ ಒಂದು ಫ್ಲ್ಯಾಟನ್ನು ತಗೊಳ್ಬೇಕು, ನಮಗೂ ಒಂದು ಸ್ವಂತ ಮನೆ ಮಾಡ್ಕೊಳ್ಬೇಕು ಅನ್ನುವಾಗ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ ಆಗಬಹುದು ಅಂತಂದ್ಬಿಟ್ಟು ಈ ವಿಡಿಯೋದಲ್ಲಿ ಎಲ್ಲನೂ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಫ್ರೈಡೇ ಮಾರ್ನಿಂಗ್ ನಾನಿವಾಗ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತೊಂದು ಸ್ವಲ್ಪ ಲೇಟೇ ಆಯಿತು. ಹಿಂದಿನ ದಿನ ನಾನು ದೇವ್ರ ಸಾಮಾನು ಏನೂ ಬೆಳ್ಕೊಂಡಿರಲಿಲ್ಲ. ಇವತ್ತು ಸುಮ್ಮನೆ ನಾನು ಶುಕ್ರವಾರ ದಿನ ಬೆಳಗ್ಗೆ ಕಳಶ ಎಲ್ಲ ತೆಗೆದು, ದೀಪಗಳು ತೆಗೆದು, ಅದಾದಮೇಲೆ ಕೆಲವೊಂದಷ್ಟು ಐಟಮ್ಸ್ನ ತೆಗೆದು ಅದನ್ನು ವಾಶ್ ಮಾಡಿ ಮತ್ತು ಅದಕ್ಕೆ ಗಂಧ ಕುಂಕುಮ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ಒಂದು ಹನ್ನೊಂದುವರೆನೇ ಆಗೋಯಿತು. ಯಾಕೆ ಇಷ್ಟೊಂದು ಲೇಟ್ ಆಯಿತು ಅಂತಂದರೆ ಹಿಂದಿನ ದಿನ ಎಲ್ಲ ನನಗೆ ತುಂಬ ಮೂಡ್ ಅಪ್ಸೆಟ್ ಆಗೋಗಿತ್ತು. ನನ್ನ ಹಸ್ಬೆಂಡ್ಗಾಗಿರ್ಬೋದು ಮತ್ತು ನನ್ನ ತಮ್ಮನಿಗಾಗಿರ್ಬೋದು, ನಮ್ಮ ಮೂರು ಜನಕ್ಕೂ ಅಷ್ಟೇ ಒಂದು ಸ್ವಲ್ಪ ಮೂಡ್ ಅಪ್ಸೆಟ್ ಆಗಿತ್ತು. ಹಾಗಾಗಿ ಅದೇ ಒಂದು ಯೋಚನೆಯಲ್ಲಿ ನಾನು ಹಿಂದಿನ ದಿನ ಏನು ಪ್ರಿಪ್ರೇಷನ್ನೇ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇವತ್ತೊಂದು ಸ್ವಲ್ಪ ಪೂಜೆ ಲೇಟ್ ಆಯಿತು. ಇನ್ನು ನಾನು ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಅದು ಏನಾಯಿತು ಅಂತ ಹೇಳಿಬಿಟ್ಟು ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ನಾನು ಆಲ್ಮೋಸ್ಟು ನಮ್ಮ ಫ್ಲ್ಯಾಟ್ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ನಿಮಗೆ ಕೊಟ್ಟಿದ್ದೀನಿ. ಅಂತಂದರೆ ಆ ಫ್ಲ್ಯಾಟನ್ನ ನಾವು ಎಷ್ಟಕ್ಕೆ ತೊಗೊಂಡ್ವಿ, ಮತ್ತು ರಿಜಿಸ್ಟ್ರೇಷನ್ಗೆ ಎಷ್ಟು ಅಮೌಂಟ್ ಆಯಿತು, ಇಂಟೀರಿಯರ್ಗೆ ಎಷ್ಟು ಅಮೌಂಟ್ ಆಯಿತು ಅಂತೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಓನರ್ ನಮಗೆ ಟಿ ಡಿ ಎಸ್ ಅಮೌಂಟು ಮೋಸ ಮಾಡಿದ್ದು ಅದ್ರ ಬಗ್ಗೆನೂ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ವಿಷಯಗಳಿದೆ, ಅದನ್ನು ಎಲ್ಲ ಶೇರ್ ಮಾಡ್ತೀನಿ. ನಿಮಗೆ ಫ್ಲಾಟ್ ತೊಗೊಳ್ಬೇಕಾದ್ರೆ ಒನ್ ಪರ್ಸೆಂಟ್ ಆದ್ರೂ ಹೆಲ್ಪ್ ಆಗಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನನಗೆ ಒಬ್ಬರು ಕಮೆಂಟ್ ಮಾಡ್ತಾನೆ ಇರ್ತಾರೆ, ನಿಮ್ಮ ಲ್ಯಾಂಡ್ ಓನರ್ ನಂಬರ್ ಕೊಡಿ, ಇಲ್ಲ ಅಂತಂದರೆ ಬಿಲ್ಡರ್ ನಂಬರ್ ಕೊಡಿ ಅಂತೆಲ್ಲ ಕಮೆಂಟ್ ಮಾಡ್ತಾನೆ ಇರ್ತಾರೆ. ನಾನು ಸಾಕಷ್ಟು ಅವ್ರಿಗೆ ರಿಪ್ಲೈ ಕೊಡ್ತಾನೆ ಇದ್ದೀನಿ. ನೀವು ಒಂದ್ಸಲ ನನ್ನ ವೀಡಿಯೋಸ್ನ ಚೆಕ್ ಮಾಡಿ ನೋಡಿ. ಅವರೊಂದು ಸ್ವಲ್ಪ ದುಡ್ಡಿನ ಮೇಲೆ ವ್ಯಾಮೋಹ ಜಾಸ್ತಿ ಇದೆ, ಬೇಡ, ನಮಗಾಗಿರೋ ಮೋಸ ನಿಮ್ಗಾಗೋದು ಬೇಡ. ಸಾಕಷ್ಟು ಜನ ಇದ್ದಾರೆ ಬೆಂಗಳೂರಲ್ಲಿ, ಬಿಲ್ಡರ್ಸ್ ಆಗಿರ್ಬೋದು, ಲ್ಯಾಂಡ್ ಓನರ್ಸ್ ಆಗಿರ್ಬೋದು, ಹೌಸ್ ಬ್ರೋಕರ್ಗಳಾಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಜನ ಇದ್ದಾರೆ. ಅವರನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಒಂದು ಒಳ್ಳೆ ಸ್ವಂತ ಮನೆಯನ್ನು ಮಾಡ್ಕೊಳ್ಬಹುದು ಅಂತ ನಾನು ಅವ್ರಿಗೆ ರಿಪ್ಲೈ ಕೊಟ್ಟಿದ್ದೀನಿ. ಆದರೂ ಸಹ ಗೊತ್ತಿಲ್ಲ ಅವ್ರು ಯಾಕೆ ಆ ರೀತಿಯಾಗಿ ಕಮೆಂಟ್ ಮಾಡ್ತಾರೋ ಏನೋ ನನಗೆ ಗೊತ್ತಿಲ್ಲ. ಇರಲಿ ಪರವಾಗಿಲ್ಲ ಕೊಡಿ ನಂಬರು, ಇರಲಿ ಪರವಾಗಿಲ್ಲ ಕೊಡಿ ನಂಬರು ಅಂತ ಕೇಳ್ತಾನೆ ಇರ್ತಾರೆ. ಹಾಗಾಗಿ ನನಗೊಂದು ಸ್ವಲ್ಪ ಕೋಪ ಬಂದುಬಿಟ್ಟು ಅವರ ಒಂದು ಅಕೌಂಟ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ದೀನಿ. ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಲೈಫಲ್ಲಿ ಎಲ್ಲ ವಿಷಯಗಳಲ್ಲೂ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಆಗೋದಿಲ್ಲ. ಬೇರೆಯವರ ಲೈಫಲ್ಲಿ ಏನಾದರೂ ಒಂದು ಎಕ್ಸ್ಪೀರಿಯನ್ಸ್ ಆಗಿರೋದನ್ನ ನೋಡಿ ನಾವು ಕಲಿಬೇಕಾಗುತ್ತೆ. ಇವಾಗ ನನ್ನ ವಿಚಾರದಲ್ಲೇ ಆಗಿರಬಹುದು, ನಾನು ಕೊಡೋ ಇನ್ಫಾರ್ಮೇಷನಿಂದ ಮುಂದೆ ನಿಮ್ಮ ಫ್ಯೂಚರಲ್ಲಿ ಫ್ಲ್ಯಾಟನ್ನು ತಗೊಳ್ಳೋಕ್ಕೆ ಹೋಗಬೇಕಾದ್ರೆ ಅವಾಗ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ಗೆ ಟಿ ಡಿ ಎಸ್ ಅಮೌಂಟು ಯಾರು ಕಟ್ಟಬೇಕಾಗುತ್ತೆ, ಬೈಯರ್ ಕಟ್ಟಬೇಕಾ ಇಲ್ಲಾಂದರೆ ಸೆಲ್ಲರ್ ಕಟ್ಟಬೇಕಾ ಅಂತ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಇಲ್ಲಿ ವಿಡಿಯೋದಲ್ಲಿ ನೋಡಿ. ಅದಾದಮೇಲೆ ರಿಜಿಸ್ಟ್ರೇಷನ್ಗೆ ಇಷ್ಟ ಆಗುತ್ತಾ ಮತ್ತು ಲಾಯರ್ಗೆ ನಾವು ಇಷ್ಟು ಕೊಡ್ಬೋದಾ ಅಂತಂದ್ಬಿಟ್ಟು ಒಂದು ಅಂದಾಜಿನ ಮೇಲೆ ನೀವು ಅಷ್ಟೇ ಲೆಕ್ಕಾಚಾರವನ್ನು ಮಾಡ್ಕೊಳ್ಬಹುದು. ಹಾಗಾಗಿನೇ ನಾನು ಹೇಳ್ತಾ ಇರ್ತೀನಿ, ಬೇಡ ನೋಡಿ ಬೇಡ ನೋಡಿ ಅಂತಂತ ಹೇಳಿದ್ರು ಅವ್ರು ಕೇಳಲಿಲ್ಲ. ಹಾಗಾಗಿ ಸರಿ ಬಿಡು, ಇವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗೋದಿಲ್ಲ ಅಂತಂದ್ಬಿಟ್ಟು ನಾನು ಬ್ಲಾಕ್ ಲಿಸ್ಟ್ಗೆ ಹಾಕ್ಬಿಟ್ಟೆ. ನೀವು ಹೇಳ್ತಾ ಇರ್ತೀರಲ್ವಾ, ನನ್ನನ್ನು ತುಂಬ ಇಷ್ಟಪಡೋರು, ಹಾಗೆ ನನ್ನನ್ನು ತುಂಬ ಅರ್ಥ ಮಾಡ್ಕೊಂಡಿರೋರು ನನಗೆ ಸಜೆಸ್ಟ್ ಮಾಡ್ತಾ ಇರ್ತೀರಲ್ವಾ, ಗುಡ್ ಸಬ್ಸ್ಕ್ರೈಬರ್ಸ್ ಆದ ನೀವೆಲ್ಲರೂ. ಹಾಗಾಗಿನೇ ನಾನು ಇತ್ತೀಚೆಗೆ ಆ ಒಂದು ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ನನ್ನ ಕೈಯಲ್ಲಿ ಆದರೆ ರಿಪ್ಲೈ ಕೊಡೋದಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ ಅಂತಂದರೆ ಯಾಕೆ ಸುಮ್ಮನೆ ನಾನು ನೋಯಿಸ್ಕೊಂಡು ಮತ್ತೆ ವಿಡಿಯೋದಲ್ಲಿ ಹೇಳಿ ಮತ್ತು ನಿಮಗೆಲ್ಲ ಬೇಜಾರು ಮಾಡೋದು ಯಾಕೆ ಅಂತಂದ್ಬಿಟ್ಟು ಆದಷ್ಟು ನಾನು ಅಂಥ ಕಮೆಂಟ್ಸ್ನೆಲ್ಲ ಬ್ಲಾಕ್ ಲಿಸ್ಟ್ಗೆ ಹಾಕ್ತಾ ಇದ್ದೀನಿ. ಮೊದಲಿಗೆ ನಾವು ಈ ಫ್ಲ್ಯಾಟನ್ನು ತಗೊಳ್ಳೋದಕ್ಕೆ ಬಂದಾಗ ಓನರ್ ನಮಗೆ ಈ ಫ್ಲ್ಯಾಟ್ ರೇಟ್ ಬಂದುಬಿಟ್ಟು ನಲ್ವತ್ತೆಂಟು ಲಕ್ಷಕ್ಕೆ ಹೇಳಿದ್ರು. ನಾವು ಮಾತಾಡ್ಕೊಂಡಿದ್ವಿ ನಲ್ವತ್ತೈದು ಲಕ್ಷಕ್ಕೆ ತಗೊಳ್ಳೋಣ ಅಂತಂದ್ಬಿಟ್ಟು. ನಾವು ಎಷ್ಟು ಹೇಳಿದ್ರು ಓನರ್ ಕೇಳಲೇ ಇಲ್ಲ, ಇಲ್ಲ ಆಗೋದಿಲ್ಲ ಆಗೋದಿಲ್ಲ ಅಂತಂದರು. ನಲ್ವತ್ತೇಳಕ್ಕೆ ಬಂದು ಕೂತ್ಕೊಂಡ್ರು. ಆಮೇಲೆ ನಾವು ಸರ್ ನೋಡಿ ನೋಡಿ ಅಂತ ಕೇಳ್ತಾನೆ ಇದ್ವಿ. ಆಮೇಲೆ ಅವರಿಲ್ಲ, ಫೈನಲ್ ರೇಟು ನಲವತ್ತಾರೂವರೆ, ಅದ್ರ ಮೇಲೆ ಇನ್ನೊಂದು ರುಪಿನೂ ಕಡಿಮೆ ಮಾಡ್ಕೊಳೋದಿಲ್ಲ, ತಗೊಂಡ್ಲಿಲ್ಲ ಅಂತಂದರೆ ಹೋಗಿ ಬೇರೆ ಯಾರಾದರೂ ಬರ್ತಾರೆ ಅಂತ ಹೇಳಿದ್ರು. ನಾವು ಬೇರೆ ಕಡೆ ಎಲ್ಲೂ ವಿಚಾರಿಸ್ಕೊಂಡಿರ್ಲಿಲ್ಲ, ಒಂದೆರಡು ಫ್ಲ್ಯಾಟ್ ನೋಡಿದ್ವಿ ಅಷ್ಟೇ. ಅದಾದಮೇಲೆ ನಮಗೆ ಅಂದರೆ ಕಗ್ದಾಸ್ಪುರದಲ್ಲಿ ಬರೀ ಟೂ ಬಿ ಎಚ್ ಕೆನೇ, ಅಂದರೆ ಏರಿಯಾ ಮೇಲೂ ಡಿಪೆಂಡ್ ಆಗುತ್ತಂತೆ. ಒಂದೊಂದು ಏರಿಯಾದಲ್ಲಿ ಸ್ಕ್ವೇರ್ ಫೀಟ್ ರೇಟ್ ಮೇಲೇನು ಫ್ಲ್ಯಾಟ್ಗಳ ರೇಟು ಫಿಕ್ಸ್ ಆಗುತ್ತಂತೆ. ಈ ಕಡೆ ಬಂದಾಗ ನಮಗೆ ಒಂದು ನಲವತ್ತಾರೂವರೆ ತ್ರೀ ಬಿ ಎಚ್ ಕೆ ಮನೆ ಅಂತಂದಾಗ ನಮಗದು ಓಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಆ ಕಡೆ ಬರೀ ಟೂ ಬಿ ಎಚ್ ಕೆನೇ ಒಂದು ಐವತ್ತೆಂಟು ಲಕ್ಷ ಅಂತ ಹೇಳಿದರು ಅಂತಂದ್ಬಿಟ್ಟು ನಾವು ಇದಕ್ಕೆ ಓಕೆ ಮಾಡಿದ್ವಿ. ಆಮೇಲೆ ನಾವು ಎಲ್ಲ ಮಾತಾಡಿಕೊಂಡು ಫಿಕ್ಸ್ ಆದಮೇಲೆ ನಾವು ಹೊರಗಡೆ ಬಂದು ಬಿಲ್ಡಿಂಗ್ನ ನೋಡ್ತಾ ಇರಬೇಕಾದ್ರೆ ಫಸ್ಟ್ ಫ್ಲೋರಲ್ಲಿ ತ್ರೀ ಬಿ ಎಚ್ ಕೆ ಮನೆ ಅನ್ನೋದು ಖಾಲಿ ಇತ್ತು. ಅವಾಗ ನಾವು ಕೇಳಿದ್ವಿ ಅವ್ರನ್ನ, ಸರ್ ಫಸ್ಟ್ ಫ್ಲೋರಲ್ಲಿ ತ್ರೀ ಬಿ ಎಚ್ ಕೆ ಮನೆ ಖಾಲಿ ಇದೆಯಾ ಅಂತಂದಿದ್ದಕ್ಕೆ, ಖಾಲಿ ಏನೋ ಇದೆ, ಆದರೆ ಅವರು ಮಾತಾಡ್ಕೊಂಡು ಹೋಗಿದ್ದಾರೆ, ಅಡ್ವಾನ್ಸ್ ಕೊಟ್ಬಿಟ್ಟು ಬುಕ್ ಅಂತ ಏನೂ ಮಾಡ್ಕೊಂಡು ಹೋಗಿಲ್ಲ, ಬರ್ತೀವಿ ಅಂತ ಹೇಳೋಗಿದ್ದಾರೆ ಅಂತಂದರು. ಅದು ಎಷ್ಟು ಸರ್ ಅಮೌಂಟು ಅಂತ ಕೇಳಿದ್ವಿ. ಅದಕ್ಕೆ ಅವರು ಐವತ್ತೆರಡು ಲಕ್ಷ ಅಂತಂದರು. ಓ ಐವತ್ತೆರಡು ಲಕ್ಷನ ಅಂತ ಅಂದ್ಕೊಂಡು ನಮಗೆ ಅವಾಗೆ ನಲವತ್ತಾರೂವರೆ ಅಮೌಂಟೇ ನಮಗೆ ಬಿಗ್ ಅಮೌಂಟ್ ಥರ ಕಾಣಿಸ್ತಾ ಇತ್ತು. ಅಂದರೆ ನಾವು ಐವತ್ತೆರಡು ಲಕ್ಷ ಕೊಡ್ತೀವಿ ಅಂದಿದ್ರೆ ಅವರು ಆ ಒಂದು ಅಂದರೆ ಫಸ್ಟ್ ಫ್ಲೋರಲ್ಲಿರೋ ತ್ರೀ ಬಿ ಎಚ್ ಕೆ ಮನೇನ ಕೊಡೋದಕ್ಕೆ ಒಂದು ಸ್ವಲ್ಪ ರೆಡಿಯಾಗಿದ್ದರು. ಯಾಕಂದರೆ ಅವರು ಏನು ಮಾತಾಡ್ಕೊಂಡು ಹೋಗಿದ್ದಾರಲ್ವ, ಅವ್ರು ಬಂದಾದಮೇಲೆ ನೀವು ನಮಗೆ ಯಾವುದೊಂದಕ್ಕೂ ಹೇಳಲಿಲ್ಲ, ಅದಕ್ಕೆ ನಾನು ಸೇಲ್ ಮಾಡಿಬಿಟ್ಟೆ ಅಂತ ಹೇಳ್ತಾಯಿದ್ರು. ತಗೊತೀರಾ ಅಂತ ಒಂದು ಮಾತು ಸಹ ಹೇಳಿದ್ರು. ನಾವು ಬೇಡ ಬಿಡಿ ಸರ್ ಅಂತಂದ್ವಿ. ಯಾಕಂದರೆ ನಮಗೆ ಸುಮಾರು ನಲವತ್ತಾರೂವರೆ ಲಕ್ಷ ಉಣಿಸೋದೇ ಕಷ್ಟ ಆಗೋಗಿತ್ತು. ಅದರಲ್ಲಿ ಈ ಮನೆ ಐವತ್ತೆರಡು ಲಕ್ಷ ಅಂತಂದರೆ ಆಮೇಲೆ ರಿಜಿಸ್ಟ್ರೇಷನ್ಗೆ ಒಂದಷ್ಟು ಅಮೌಂಟು, ಆಮೇಲೆ ಇಂಟೀರಿಯರ್ಗೆ ಒಂದಷ್ಟು ಅಮೌಂಟು, ಎಲ್ಲಿಂದ ಆಗುತ್ತೆ? ಸುಮ್ಮನೆ ಯಾಕೆ ಹಾಸಿಗೆ ಇದ್ದಷ್ಟು ಕಾಲು ಚಾಚೋಣ, ಆಮೇಲೆ ಸಾಲ ಜಾಸ್ತಿ ಆಗೋಗುತ್ತೆ ಅಂತಂದ್ಬಿಟ್ಟು ನಾವು ಬೇಡ ಬಿಡಿ ಸರ್ ಅಂತಂದ್ಬಿಟ್ಟು fifth floor three A B H K ಮನೆಯೇ ನಾವು ಇರಲಿ ಬಿಡಿ ಅಂತ ಅಂದ್ಕೊಂಡ್ವಿ. ಇಷ್ಟು ಮೇಲಕ್ಕೆ ಇರೋದು ಏನು ಕಷ್ಟ ಅಂತಂದರೆ, ಕೆಲವೊಂದು ಟೈಮಲ್ಲಿ ಈ ಲಿಫ್ಟ್ ಕೆಟ್ಟೋಗ್ಬಿಡುತ್ತೆ. ಆವಾಗ ಏನಾದರೂ ನಮ್ಮ ಹೆಲ್ತ್ ಇಶ್ಯೂಸ್ ಇತ್ತು ಅಂತಂದರೆ ಹತ್ತಿಳಿಯೋದು ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಮತ್ತು ನಮ್ಮ ಮನೆಯಲ್ಲಿ ಯಾರಾದರೂ ಗೆಸ್ಟ್ ಬರ್ತಾರೆ, ಅವರಲ್ಲಿ ಯಾರಾದರೂ ಈ ವಯಸ್ಸಾದವ್ರು ಇದ್ದಾರೆ ಅಂತಂದರೆ ಅವ್ರಿಗೂ ಅಷ್ಟೇ ತುಂಬಾ ಕಷ್ಟ ಆಗುತ್ತಲ್ವ. ಐದು ಅಂತಸ್ತು ಹತ್ತಿಳಿಬೇಕು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ ನಾವು ಆದಷ್ಟು ಕೆಳಗಡೆನೇ ನೋಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಅಮೌಂಟ್ ಅನ್ನೋದು ದುಬಾರಿ ಆಗಿತ್ತು, ಅದಕ್ಕೆ ನಾವು ಅದನ್ನು ರಿಜೆಕ್ಟ್ ಮಾಡಿದ್ವಿ. ಆಮೇಲೆ ಅವರು ಒಂದು ಮಾತು ಅಂದಿದ್ರು, ಇದು ಫಸ್ಟ್ ಫ್ಲೋರಲ್ಲಿ ತ್ರೀ ಬಿ ಎಚ್ ಕೆ ಮನೆ ಐವತ್ತೆರಡು ಲಕ್ಷ, ಆ ಸೆಕೆಂಡ್ ಫ್ಲೋರಲ್ಲಿ ತ್ರೀ ಬಿ ಎಚ್ ಕೆ ಮನೆ ಬಂದು ಐವತ್ತು ಲಕ್ಷ, ಈ ರೀತಿಯಾಗಿ ಒಂದೊಂದು ಫ್ಲೋರ್ ಮೇಲೆ ಹೋಗ್ತಾ ಹೋಗ್ತಾ ಎರಡು ಲಕ್ಷ ಕಡಿಮೆ ಆಗುತ್ತೆ ಅಂತ ಹೇಳಿದರು. ನಮ್ಗದೇನಾಗಿತ್ತೋ ಏನೋ ಗೊತ್ತಿಲ್ಲ, ನಾವು ಲೆಕ್ಕಾಚಾರನೇ ಮಾಡಲಿಲ್ಲ. ನಾವು ಲೆಕ್ಕಾಚಾರ ಅವತ್ತೇ ಮಾಡಿಬಿಟ್ಟಿದ್ರೆ ಈ ಮನೆ ನಮಗೆ ನಲವತ್ನಾಲ್ಕು ಲಕ್ಷಕ್ಕೆ ಸಿಗ್ತಾ ಇತ್ತು. ಎರಡೂವರೆ ಲಕ್ಷ ನಮ್ಗಲ್ಲಿ ಮೋಸ ಹೋಯ್ತು. ಆಮೇಲೆ ನಾವು ಈ ಬಿಲ್ಡಿಂಗ್ನಲ್ಲಿರುವ second floor three B H K ಮನೆಯವರಾಗಿರ್ಬೋದು, ಮತ್ತು third fourth three B H K ಮನೆಯವರಾಗಿರ್ಬೋದು, ಅವರನ್ನು ಕೇಳೋಣ ಅಂತಂದರೆ ಅವರು ಹೇಳೋದಿಲ್ಲ. ಯಾಕಂದರೆ ಯಾರೋ ಗೊತ್ತು ಗುರಿ ಇಲ್ದಿದ್ದವ್ರಿಗೆ ಇನ್ಫಾರ್ಮೇಷನ್ ಯಾರು ಕೊಡ್ತಾರೆ ಹೇಳಿ? ಅಂದರೆ ನೀವು ಈ ಮನೆಯನ್ನು ಎಷ್ಟಕ್ಕೆ ತಗೊಂಡ್ರಿ ಅಂತ ನಾವು ಕೇಳೋಕ್ಕೋದ್ರೆ ಅವರು ಹೇಳೋದಿಲ್ಲ. ನಾವು ಇಲ್ಲಿಗೆ ಬಂದ ಮೇಲೆ ಒಂದು ಸ್ವಲ್ಪ ದಿನ ಇಲ್ಲಿದ್ದ ಮೇಲೆ ಅವ್ರಿಗೆ ನಾವು ಅಂದರೆ ಫ್ರೆಂಡ್ಸ್ ಆದಮೇಲೆ ಅವರು ಹೇಳ್ತಾರೆ ನಾವು ಮನೆಯನ್ನು ಇಷ್ಟಕ್ಕೆ ತಗೊಂಡ್ವಿ ಅಂತಂದ್ಬಿಟ್ಟು. ಆವಾಗ ನಮಗೆ ಗೊತ್ತಾಯಿತು ಫಸ್ಟ್ ಫ್ಲೋರಲ್ಲಿ ತ್ರೀ ಬಿ ಎಚ್ ಕೆ ಮನೆ ಬಂದು ಐವತ್ತೆರಡು ಲಕ್ಷಕ್ಕೆ ಕೊಟ್ಟಿದ್ದಾರಂತೆ. ಹಾಗೆ ಸೆಕೆಂಡ್ ಫ್ಲೋರ್ ಗೊತ್ತಿಲ್ಲ ಅವ್ರಿಗೆ, ನಮ್ಗೆ ಇನ್ನೂ ಪರಿಚಯ ಇಲ್ಲ. ಆ ತರ್ಡ್ ಫ್ಲೋರಲ್ಲಿ ಬಂದುಬಿಟ್ಟು ನಲವತ್ತೇಳು ಲಕ್ಷಕ್ಕೆ ಕೊಟ್ಟಿದ್ದಾರೆ. ಇನ್ನು ಫೋರ್ತ್ ಫ್ಲೋರ್ ಬಂದುಬಿಟ್ಟು ಅದು ಬಿಲ್ಡರು. ಇನ್ನೊಂದು ಮಾತು ಹೇಳಬೇಕಾಗುತ್ತೆ ಇಲ್ಲಿ, ನಮ್ಮ ಲ್ಯಾಂಡ್ ಓನರ್ ಬೇರೆ ಮತ್ತು ಬಿಲ್ಡಿಂಗನ್ನು ಕಟ್ಟಿರುವಂತಹ ಬಿಲ್ಡರ್ ಬೇರೆ. ಲ್ಯಾಂಡ್ ಓನರ್ಗೆ ಒಂಬತ್ತು ಮನೆ, ಇನ್ನು ಒಂದು ಹನ್ನೊಂದು ಮನೆ ಬಂದುಬಿಟ್ಟು ಬಿಲ್ಡರು. ಇವು ಈ ಥರ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಈ ಲ್ಯಾಂಡ್ ಓನರು ಒಂದು ಸ್ವಲ್ಪ ಆಸೆನೇ ಇದೆ, ದುಡ್ಡಿನ ಆಸೆ ಅನ್ನೋದು. ಆ ಬಿಲ್ಡರ್ ಒಂದು ಸ್ವಲ್ಪ ಹಾಗೆ ಹೀಗೆ ಓಕೆ. ಫಾರ್ ಎಕ್ಸಾಂಪಲ್ಗೆ ನಾವಿದ್ದ ಮನೆ ಅಂದರೆ ನಾವು ಟು ಬಿ ಎಚ್ ಕೆ ಮನೇಲಿ ಇದ್ವಲ್ಲ ತ್ರೀ ಮಂತ್ಸು, ಆ ಮನೆ ಬಂದುಬಿಟ್ಟು ಅವರು ಫೋರ್ಟೀನ್ ತೌಸಂಡ್ ರೆಂಟ್ ತೊಗೊತಾ ಇದ್ರು. ಅದ್ರ ಪಕ್ಕದಲ್ಲಿರುವಂತಹ ಟು ಬಿ ಎಚ್ ಕೆ ಮನೆ ಅವರು ಇಂಟೀರಿಯರ್ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ. ಎಲ್ಲ ಮಾಡಿಸ್ಕೊಟ್ಟು ಅವರು ಒಂದು ಸಿಕ್ಸ್ಟೀನ್ ತೌಸಂಡ್ ತೊಗೊತಾ ಇದ್ರು, ಅಂದರೆ ಎರಡು ಸಾವಿರ ಎಕ್ಸ್ಟ್ರಾ ಅಷ್ಟೇ. ಇಲ್ಲಿ ಏನೂ ಮಾಡಿಸದೇ ಇರುವಂತಹ ಮನೆಗೆ ಹದಿನಾಲ್ಕು ಸಾವಿರ, ಅಲ್ಲಿ ಎಲ್ಲ ಮಾಡಿಸಿರುವಂತಹ ಮನೆಗೆ ಹದಿನಾರು ಸಾವಿರ. ಮತ್ತು ಅವರು ಫ್ಲ್ಯಾಟುಗಳನ್ನು ಸೇಲ್ ಮಾಡಿರೋದು ಅಷ್ಟೇ, ಇವರೆಲ್ಲ ಒಂದು ಮೂರು ನಾಲ್ಕು ಲಕ್ಷ ಜಾಸ್ತಿನೇ ಮಾರಿದ್ದಾರೆ, ಅವರೆಲ್ಲ ಒಂದು ಸ್ವಲ್ಪ ಮೂರು ನಾಲ್ಕು ಲಕ್ಷ ಕಡಿಮೆಗೇ ಮಾರಿದ್ದಾರೆ. ನಾವು ತಿಳ್ಕೊಳ್ಳೋಣ ಅಂತಂದರೆ ಯಾರೂ ಹೇಳೋದಿಲ್ಲ. ಇವಾಗ ಅವ್ರ ಪ್ಲೇಸಲ್ಲಿದ್ದರೆ, ಅಂದರೆ ಅವ್ರ ಪ್ಲೇಸಲ್ಲಿ ನಾವಿದ್ದರೆ ನಾವು ಅಷ್ಟೇ ಅಲ್ವಾ ಹಾಗೆ ಮಾಡೋದು. ಬೇರೆ ಯಾರೋ ಒಬ್ಬರು ಗೊತ್ತು ಗುರಿ ಇಲ್ದಿದ್ದ ಮನುಷ್ಯ ಬಂದು ನಮಗೆ ಡೀಟೇಲ್ಸ್ ಕೊಡಿ ಅಂತಂದರೆ ಕೊಡ್ತೀವಾ? ಕೊಡೋದಿಲ್ಲ. ಈ ರೀತಿಯಾಗಿ ಇಲ್ಲಿ ಒಂದು ರೀತಿಯಾಗಿ ನಮಗೆ ಮೋಸ ಆಯಿತು. ಅದಕ್ಕೆ ನಾನೇನು ಹೇಳ್ತೀನಿ ಅಂತಂದರೆ, ಆದಷ್ಟು ನೀವು ಫ್ಲ್ಯಾಟನ್ನು ತಗೊಳ್ಬೇಕಾದ್ರೆ ನೋಡಿ ಮಾಡಿ ವಿಚಾರಿಸಿ ಫ್ಲ್ಯಾಟನ್ನು ತಗೊಳ್ಳಿ. ಯಾರೂ ಡೀಟೇಲ್ಸ್ ಕೊಡೋದಿಲ್ಲ, ಆದರೆ ಟ್ರೈ ಮಾಡಿ, ಎಲ್ಲಾದರೂ ಡೀಟೇಲ್ಸ್ ಸಿಕ್ಕಿದ್ರೆ ಅದನ್ನ ಕಲೆಕ್ಟ್ ಮಾಡಿಕೊಂಡು ಫ್ಲ್ಯಾಟನ್ನು ತಗೊಳ್ಳೋದಕ್ಕೆ ಮುಂದಾಗಿ. ಯಾಕಂದರೆ ನಾವು ಕಷ್ಟಪಟ್ಟಿರುವಂತಹ ದುಡ್ಡು ಸುಮ್ಮನೆ ಅವ್ರಿಗೆ ಕೊಟ್ಟರೆ ನಮ್ಗೆ ಎಷ್ಟು ಹೊಟ್ಟೆ ಉರಿಯುತ್ತೆ ಅಲ್ವಾ? ಹಾಗಾಗಿನೇ ನೋಡ್ಕೊಂಡು ಫ್ಲ್ಯಾಟನ್ನು ತಗೊಳ್ಳಿ. ಅಂದರೆ ನಮ್ಮ ಕತೆ ಏನಾಯಿತು ಅಂದರೆ, ಇಲ್ಲಿ ಫಾರ್ ಎಕ್ಸಾಂಪಲ್ ಆಗಿ ಹೇಳ್ತೀನಿ, ಒಂದು ಮಾರ್ಕೆಟ್ಗೆ ಏನೋ ಒಂದು ತರಕಾರಿ ತೊಗೊಂಬರೋದಕ್ಕೆ ಅಂತ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ಗೆ ಕ್ಯಾರೆಟು ಅಂತ ಇಟ್ಕೊಳ್ಳಿ. ಫಸ್ಟಲ್ಲೇ ನಾವು ನೋಡ್ತೀವಿ ಅದು ಫ್ರೆಶ್ ಆಗಿರುತ್ತೆ, ಹಾಗಾಗಿ ನಾವು ಒಂದು ಕೆ ಜಿ ಕ್ಯಾರೆಟನ್ನು ನಾವು ಒಂದು ಐವತ್ತು ರೂಪಾಯಿಗೆ ತೊಗೊಂಡ್ಬಿಡ್ತೀವಿ. ಆಮೇಲೆ ಮನೆಗೆ ಬಂದು ಅದನ್ನು ಫ್ರೈ ಮಾಡಿಕೊಂಡು ಏನೋ ಒಂದು ರೆಸಿಪಿ ಮಾಡಿಕೊಂಡು ತಿಂದ್ಬಿಡ್ತೀವಿ. ಆಮೇಲೆ ಮತ್ತೆ ನಾವು ಮಾರ್ಕೆಟ್ಗೆ ಹೋಗಬೇಕಾದಂತಹ ಅನಿವಾರ್ಯ ಬರುತ್ತೆ. ಆಮೇಲೆ ನಾವು ಹಾಗೆ ಹೋಗ್ತೀವಿ. ಹೋದ್ಮೇಲೆ ಇನ್ನು ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ಮತ್ತೆ ಕ್ಯಾರೆಟು ಫ್ರೆಶ್ ಆಗಿರುವಂಥದ್ದು ಕಾಣಿಸುತ್ತೆ. ಆವಾಗ ಅವರನ್ನು ಕೇಳಿದಾಗ ಅಲ್ಲಿ ಬಂದು ಅವರೊಂದು ತರ್ಟಿ ರುಪೀಸೋ ಇಲ್ಲ ಫಾರ್ಟಿ ರುಪೀಸೋ ಹೇಳ್ತಾರೆ. ಆವಾಗ ನಮ್ಗೆ ಎಷ್ಟು ಫೀಲ್ ಆಗುತ್ತೆ ಅಲ್ವಾ, ಅಯ್ಯೋ ಅಲ್ಲಿ ಬೆಳಗ್ಗೆ ತಾನೇ ನಾವು ಐವತ್ತು ರೂಪಾಯಿ ಕೊಟ್ಟು ತಗೊಂಡೋದ್ವಿ, ಇಲ್ಲಿ ನೋಡಿದ್ರೆ ಇಲ್ಲಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅಂತ ಹೇಳ್ತಿದ್ದಾರಲ್ವಪ್ಪ ಅಂತ ಅನಿಸುತ್ತಲ್ವ. ಆ ಥರ ಆಯಿತು ನಮ್ಮ ಕತೆ. ಇವಾಗ ನಾವು ಅದನ್ನು ವಾಪಸ್ ಮಾಡೋದಕ್ಕೂ ಆಗೋದಿಲ್ಲ, ಮತ್ತು ರೀಫಂಡು ಕೇಳೋದಕ್ಕೂ ಆಗೋದಿಲ್ಲ. ಅವರು ಎಷ್ಟಕ್ಕಾದರೂ ಸೇಲ್ ಮಾಡ್ಕೊಳ್ಬಹುದು. ಇದಕ್ಕೆ ರೂಲ್ಸು ರೆಗ್ಯುಲೇಷನ್ ಅಂತ ಏನೂ ಇರೋದಿಲ್ಲ. ನಾವೇ ಹುಷಾರಾಗಿ ಎಚ್ಚರಿಕೆಯಿಂದ ತಗೊಳ್ಬೇಕಾಗುತ್ತೆ ಅಷ್ಟೇ. ಅದೊಂದೇ ದಾರಿ, ಬೇರೆ ಇನ್ನೊಂದು ದಾರಿ ಏನೂ ಇರೋದಿಲ್ಲ ಇದರಲ್ಲಿ. ಇದೊಂದು ಕತೆ ಆಯಿತಾ. ಇನ್ನೊಂದು ಕತೆ ಏನು ಅಂತಂದರೆ, ಇವಾಗ ನಾವು ಒಂದು ಫ್ಲ್ಯಾಟನ್ನ ತಗೊಳ್ತೀವಿ ಅಂತಂದರೆ ಗೌರ್ಮೆಂಟವರು ಆ ಫ್ಲ್ಯಾಟ್ಗೆ ಟ್ಯಾಕ್ಸನ್ನು ಫಿಕ್ಸ್ ಮಾಡಿರ್ತಾರೆ. ಅಂತಂದರೆ ಟಿ ಡಿ ಎಸ್ ಅಂತ ಫಿಕ್ಸ್ ಮಾಡಿರ್ತಾರೆ. ಅದು ರೀಫಂಡ್ ಆಗುತ್ತಂತೆ. ನಾವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೇಕಾದ್ರೆ ಅದನ್ನು ಕಟ್ಟಬೇಕಾಗುತ್ತೆ. ಆಮೇಲೆ ನಾವು ಆ ಟ್ಯಾಕ್ಸ್ ಫೈಲ್ ಮಾಡಿದಾಗ ಅದು ನಮಗೆ ರೀಫಂಡ್ ಆಗುತ್ತೆ. ಅದ್ರ ಕತೆ ಏನು ಅಂತಂದರೆ, ನಾವು ಫ್ಲ್ಯಾಟನ್ನು ತಗೊಳ್ಬೇಕಾದ್ರೆ ಯಾರು ಫ್ಲ್ಯಾಟನ್ನು ಮಾರ್ತಾರೋ ಅವರು ಆ ಟಿ ಡಿ ಎಸ್ ಅಮೌಂಟನ್ನು ಕಟ್ಟಬೇಕಾಗುತ್ತಂತೆ. ಇಲ್ಲ ಅಂತಂದರೆ ಇವಾಗ ನಾವು ನಲವತ್ತಾರೂವರೆ ಲಕ್ಷಕ್ಕೆ ಫ್ಲ್ಯಾಟನ್ನು ತಗೊಂಡ್ರಲ್ವಾ, ನಲವತ್ತಾರು ಲಕ್ಷನ ನಾವು ಓನರ್ಗೆ ಕೊಟ್ಟು ಇನ್ನು ಐವತ್ತು ಸಾವಿರ ನಾವೇ ಉಳಿಸ್ಕೊಂಡು ಅದರಲ್ಲಿ ಟಿ ಡಿ ಎಸ್ ಅಮೌಂಟನ್ನು ಕಟ್ಟಿದ್ರೆ ಅದು ರೀಫಂಡ್ ಆದಾಗ ಓನರ್ ಅಕೌಂಟ್ಗೆ ಹೋಗುತ್ತೆ, ಅಲ್ಲಿಗದು ಈಕ್ವಲ್ ಆಗುತ್ತೆ. ನಾವೇನು ಮಾಡಿದ್ದೀವಿ ಅಂತಂದರೆ ನಲವತ್ತಾರೂವರೆ ಲಕ್ಷ ಓನರ್ಗೂ ಕೊಟ್ಟಿದ್ದೀವಿ, ಅದಾದಮೇಲೆ ಟಿ ಡಿ ಎಸ್ ಅಮೌಂಟ್ ಬಂದುಬಿಟ್ಟು ಐವತ್ತು ಸಾವಿರ ನಾವೇ ಕಟ್ಟಿದ್ದೀವಿ. ಅದು ರೀಫಂಡ್ ಆಗುತ್ತೆ ಅಂತ ನಮಗೆ ಗೊತ್ತೇ ಇಲ್ಲ, ಅವರೂ ನಮಗೆ ಹೇಳಲೇ ಇಲ್ಲ. ನಾನು ವಿಡಿಯೋದಲ್ಲಿ ಒಂದು ಸಲ ಶೇರ್ ಮಾಡಿದ್ನಲ್ವ, ನಮ್ಮ ಫ್ಲ್ಯಾಟ್ಗೆ ಎಷ್ಟೆಷ್ಟು ಕಾಸ್ಟ್ ಆಯಿತು ಅಂತಂದ್ಬಿಟ್ಟು ಶೇರ್ ಮಾಡಿದಾಗ ಅಲ್ಲಿ ಒಂದಿಬ್ಬರು ಕಮೆಂಟ್ ಮಾಡಿದ್ರು ಪಾಪ, ಈ ರೀತಿಯಾಗಿ ಟಿ ಡಿ ಎಸ್ ಅಮೌಂಟು ನಿಮಗೆ ರಿಟರ್ನ್ ಆಗುತ್ತೆ ನೋಡಿ ಮಂಜು, ಓನರ್ ನಿಮಗೆ ಮೋಸ ಮಾಡ್ತಾ ಇದ್ದಾನೆ, ಕೇಳಿ ನೋಡಿ ಅಂತಂತ ಹೇಳಿದ್ರು. ನಾವು ಕೇಳಿದಾಗ ಆವಾಗ ಅವರು ಕೊಡ್ತೀನಿ, ನೋಡ್ತೀನಿ, ನಮ್ಮ ಚಾರಿಟೆಡ್ ಅಕೌಂಟ್ನ ಕೇಳಿ ನೋಡ್ತೀನಿ, ಈ ಥರ ಕತೆಗಳು ಹೇಳಿದ್ರು. ಆಮೇಲೆ ಇನ್ನೊಂದು ವೀಕ್ ಬಿಟ್ಕೊಂಡು ಮತ್ತೆ ಕೇಳಿದಾಗ ಮತ್ತೆ ಅವರು ಏನು ಹೇಳಿದ್ರು ಅಂತಂದರೆ, ಇಲ್ಲ ಟಿ ಡಿ ಎಸ್ ಅಮೌಂಟ್ ಅನ್ನೋದು ರಿಟರ್ನ್ ಆಗೋದಿಲ್ಲಂತೆ, ರೀಫಂಡ್ ಆಗೋದಿಲ್ಲಂತೆ, ನಾನು ಕೇಳಿ ನೋಡಿದೆ, ನೀವು ಗೌರ್ಮೆಂಟ್ಗೆ ಟ್ಯಾಕ್ಸ್ ಕಟ್ಟಿರೋದು ಅದು ಗೌರ್ಮೆಂಟ್ಗೆ ಹೋಗುತ್ತೆ, ನನಗೆ ಬರೋದಿಲ್ಲ ಅಂತಂದರು. ಇಲ್ಲ ಸರ್, ನಾವು ಕೇಳಿದ್ದೀವಿ, ಕೊಡಬೇಕು ಹಂಗೆ ಹಿಂಗೆ ಅಂತ ಒಂದು ಸ್ವಲ್ಪ ಜೋರಾಗಿ ಮಾತಾಡಿದ್ದಕ್ಕೆ ಸರಿ ಆಯಿತು, ನಾನು ಇನ್ನೊಂದು ಸಲ ಇನ್ನೊಬ್ಬರನ್ನ ಕೇಳ್ತೀನಿ ಅಂತಂದರು. ನಾವು ಆಮೇಲೆ ಸುಮ್ಮನೆ ಆಗ್ಬಿಟ್ವಿ, ನಮಗೆ ತಲೆ ಕೆಟ್ಟೋಯ್ತು, ಏನು ಮಾಡೋದಪ್ಪ ಅಂತಂದ್ಬಿಟ್ಟು. ಆಮೇಲೆ ನಮ್ಮ ಸಬ್ಸ್ಕ್ರೈಬರಲ್ಲಿ ಪಾಪ ರಾಧಿಕಕ್ಕ ಅಂತ ಒಬ್ಬರಿದ್ದಾರೆ, ಅವ್ರ ಜೊತೆ ಇತ್ತೀಚೆಗೆ ಒಂದು ಸ್ವಲ್ಪ ಮಾತಾಡ್ತಾ ಇರ್ತೀನಿ. ಅವ್ರು ಹೇಳಿದ್ರು, ನಮ್ಮ ಮೈದುನನೇ ಚಾರ್ಟೆಡ್ ಅಕೌಂಟ್ ಇದ್ದಾನೆ ಮಂಜು, ಅವ್ರನ್ನ ಒಂದು ಮಾತು ಕೇಳಿ ನೋಡ್ತೀನಿ ಅಂತಂದ್ಬಿಟ್ಟು ಕೇಳಿದ್ದಾಗ ಅವರು ಸರಿ ಆಯಿತು ಅತ್ತಿಗೆ, ನೀವು ನನ್ನ ನಂಬರ್ ಅವ್ರಿಗೆ ಕೊಡಿ, ನಾನು ಅವ್ರನ್ನ ಮಾತಾಡ್ತೀನಿ, ಆಮೇಲೆ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಏನು ಎತ್ತ ಅದು ಪ್ರಾಬ್ಲಮ್ ಅಂತ ಅವ್ರಿಗೆ ಹೇಳ್ತೀನಿ ಅಂತಂದ್ಬಿಟ್ಟು ಅವ್ರ ನಂಬರು ಕೊಟ್ಟರು. ಆಮೇಲೆ ನಾನು ಅಂದರೆ ನಮ್ಮ ಹಸ್ಬೆಂಡು ಅವ್ರನ್ನ ಮಾತಾಡಿದ್ದಕ್ಕೆ ಆವಾಗ ಅವರು ಡೀಟೇಲಾಗಿ ಎಲ್ಲ ಹೇಳಿದ್ರು. ನಾವು ಅವ್ರಿಗೆ ಡೀಟೇಲಾಗಿ ಫ್ಲ್ಯಾಟನ್ನು ಎಷ್ಟಕ್ಕೆ ತೊಗೊಂಡ್ವಿ, ಮತ್ತು ಟಿ ಡಿ ಎಸ್ ಅಮೌಂಟ್ ಎಷ್ಟು ಕಟ್ಟಿದ್ದೀವಿ, ಮತ್ತು ರಿಜಿಸ್ಟ್ರೇಷನ್ಗೆ ಎಷ್ಟು ಅಮೌಂಟ್ ಆಯಿತು ಅಂತೆಲ್ಲ ಹೇಳಿದ್ವಿ. ಆವಾಗ ಅವರು ಎಲ್ಲ ಕ್ರಾಸ್ ಚೆಕ್ ಮಾಡಿ, ಇಲ್ಲ ಟಿ ಡಿ ಎಸ್ ಅಮೌಂಟ್ ಅನ್ನೋದು ನಿಮಗೆ ರೀಫಂಡ್ ಆಗುತ್ತೆ, ಆ್ಯಕ್ಚುಲಿ ನೀವು ಟಿ ಡಿ ಎಸ್ ಅಮೌಂಟನ್ನು ಕಟ್ಟಲೇಬಾರ್ದು, ಓನರೇ ಕಟ್ಟಬೇಕು, ಆದರೆ ನಿಮ್ಮ ಕೈಯಲ್ಲಿ ಅವರು ಕಟ್ಟಿಸ್ಬಿಟ್ಟಿದ್ದಾರೆ, ಪರವಾಗಿಲ್ಲ ನಿಮ್ಗದು ರೀಫಂಡ್ ಆಗುತ್ತೆ, ಕೇಳಿ ಅವರನ್ನು ಅಂತ ಹೇಳಿದ್ರು. ಒಂದು ಸ್ವಲ್ಪ ವಾಟ್ಸಪ್ಪಲ್ಲೆಲ್ಲ ಒಂದು ಸ್ವಲ್ಪ ಏನಂತಾರೆ ಸ್ಕ್ರೀನ್ಶಾಟು ಡೀಟೇಲ್ಸ್ ಎಲ್ಲ ನಮಗೆ ಕಳಿಸ್ಕೊಟ್ರು, ಇದನ್ನು ಅವರು ಓನರ್ಗೆ ತೋರಿಸಿ ಅವರು ತಿಳ್ಕೊಂಡ್ಲಿ ಅಂತಂದ್ಬಿಟ್ಟು. ಆಮೇಲೆ ನೆಕ್ಸ್ಟ್ ಡೇನೇ ನಾವು ಅವ್ರಿಗೆ ಕಾಲ್ ಮಾಡಿ ಹೇಳಿದ್ವಿ, ಈ ರೀತಿಯಾಗಿ ನಾವು ಚಾರ್ಟೆಡ್ ಅಕೌಂಟ್ ಅವ್ರನ್ನೇ ಕೇಳಿದ್ವಿ, ರೀಫಂಡ್ ಆಗುತ್ತಂತೆ, ಕೊಡಿ ನೀವು, ನಮ್ಮ ದುಡ್ಡು ನಮ್ಗೆ ಕೊಡಿ, ನಿಮ್ಮ ದುಡ್ಡು ನಮ್ಗೆ ಬೇಕಾಗಿಲ್ಲ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಒಂದು ಸ್ವಲ್ಪ ಜೋರಾಗೆ ಮಾತಾಡಿದ್ರು. ಆವಾಗ ಹೌದಾ ಬರಬೇಕಾ, ನೋಡ್ತೀನಿ ನಾನು, ಮತ್ತೆ ಅದೇ ಹೇಳ್ತಾ ಇದ್ದಾರೆ, ನೋಡ್ತೀನಿ ನಾನು, ಮತ್ತೆ ಇನ್ನೊಂದು ಸಲ ಕ್ರಾಸ್ ಚೆಕ್ ಮಾಡಿ ನಿಮಗೆ ಬರೋದಾದರೆ ಕೊಡ್ತೀನಿ, ನಾನಿವಾಗ ಒಂದು ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ಇನ್ನೊಂದು ವಾರ ಸಿಗೋದಿಲ್ಲ, ಒಂದು ವಾರ ಆದಮೇಲೆ ತಿಳ್ಕೊಂಡು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ನಾವು ಇನ್ನೊಂದು ವಾರದವರೆಗೂ ಕಾಯ್ಕೊಂಡು ಕೂರೋ ಹಾಗೆ ಆಗಿದೆ. ಈ ರೀತಿಯಾಗಿ ಅವರು ದಿನಗಳು ತಳ್ತಾ ಇದ್ದಾರೆ. ನಿಮ್ಮಲ್ಲಿ ಯಾರಾದರೂ ಫ್ಲ್ಯಾಟನ್ನು ತಗೊಳ್ಬೇಕು ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾ ಇದ್ರೆ, ತಗೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರೋರು, ನೀವು ಯಾವುದೇ ಕಾರಣಕ್ಕೂ ಅಷ್ಟೇ ಟಿ ಡಿ ಎಸ್ ಅಮೌಂಟನ್ನು ಕಟ್ಟೋದಕ್ಕೆ ಹೋಗಲೇಬೇಡಿ. ಅದು ಯಾರು ಫ್ಲ್ಯಾಟನ್ನು ಮಾರ್ತಾರೋ ಓನರ್ಸು ಅವರೇ ಕಟ್ತಾರಂತೆ. ಮತ್ತು ರಿಜಿಸ್ಟ್ರೇಷನ್ ಮಾಡಿಸ್ತೀವಲ್ವ, ಆವಾಗ ಲಾಯರ್ಸ್ನೂ ಅಷ್ಟೇ, ಓನರ್ಗೆ ಯಾರು ಗೊತ್ತಿರ್ತಾರೋ ಲಾಯರು ಅವ್ರ ಮುಖಾಂತರ ನೀವು ಯಾವತ್ತೂ ಅಷ್ಟೇ ರಿಜಿಸ್ಟ್ರೇಷನನ್ನು ಮಾಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವೇ ಬೇರೆ ಓನಾಗಿ ಲಾಯರನ್ನು ಹಿಡ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ರಿ. ಆವಾಗ ನಿಮಗೆ ಆದಷ್ಟು ಅವರು ಇನ್ಫಾರ್ಮೇಷನನ್ನು ಕೊಡೋದಕ್ಕೆ ಮುಂದಾಗ್ತಾರೆ. ಓನರ್ಗೆ ಗೊತ್ತಿರುವಂತಹ ಲಾಯರ್ ಹತ್ರ ನಾವು ರಿಜಿಸ್ಟ್ರೇಷನನ್ನು ಮಾಡಿಸ್ಕೊಂಡ್ವಿ ಅಂತಂದರೆ ಅವರು ನಮಗೆ ಏನು ಡೀಟೇಲೇ ಕೊಡೋದಿಲ್ಲ, ಅದೇನು ಅವ್ರ ಮಧ್ಯೆ ಕಮಿಟ್ ಆಗಿರುತ್ತೋ ಏನೋ ನಮಗೆ ಗೊತ್ತಿರೋದಿಲ್ಲ.
ಈ ರೀತಿಯಾಗಿ ನಾವು ಮೋಸ ಹೋಗ್ತೀವಿ ಅಷ್ಟೇ. ಆಮೇಲೆ ವಿಡಿಯೋ ಮಧ್ಯದಲ್ಲಿ ವಾಯ್ಸ್ ಒಂದು ಸ್ವಲ್ಪ ಎಕೋ ಬಂದಿರ್ಬೋದು. ಅದು ನಾನು ಮಾತಾಡಬೇಕಾದ್ರೆ ನನ್ನ ಮೈಕ್ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಮತ್ತು ನಾನು ಅದನ್ನು ಡಿಲೀಟ್ ಮಾಡಿ ಮಾತಾಡಬೇಕು ಅಂತಂದರೆ ನಾನು ಮರ್ತು ಬಿಡ್ತೀನಿ. ಹಾಗಾಗಿನೇ ನಾನು ಒಂದೇ ಸಲ ಅದನ್ನು ಹಾಗೆ ಇಟ್ಬಿಟ್ಟಿದ್ದೀನಿ. ಆಮೇಲೆ ಇದಕ್ಕೂ ಅಷ್ಟೇ ಬ್ಯಾಡ್ ಕಮೆಂಟ್ಸ್ ಮಾಡೋದಕ್ಕೆ ಹೋಗಬೇಡಿ. ಏನು ಮಂಜು ಅವರೇ ನೀವು ಓನರ್ ಮೇಲೆ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಮಾಡ್ತಾಯಿದ್ದೀರಾ ಅಂತಂದ್ಬಿಟ್ಟು ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಒಂದಲ್ಲ ಒಂದಿನ ಈ ಎಲ್ಲ ಇನ್ಫಾರ್ಮೇಷನ್ನು ನೀವು ಯಾರು ಬ್ಯಾಡ್ ಕಮೆಂಟ್ ಮಾಡ್ತೀರೋ ಅವ್ರಿಗೂ ಹೆಲ್ಪ್ ಆಗಬಹುದು. ವಿಚಾರಿಸಿ ನೋಡಿ, ನೀವು ಮೋಸ ಹೋಗೋದಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಮಧ್ಯಮ ವರ್ಗದ ಜನರು ಅವರ ಆಸೆಗಳನ್ನೆಲ್ಲ ಒಂದು ಗಂಟಲ್ಲಿಟ್ಟು ಗಂಟಾಕಿ ತಗೊಂಬಂದು ಇಂಥ ಓನರ್ಸ್ಗೆ ಕೊಟ್ಟಿರ್ತೀವಿ. ನಮಗೊಂದು ಮನೆ ಆಗಲಿ, ನಾವು ಜೀವನದಲ್ಲಿ ಒಂದು ಸ್ವಲ್ಪ ಮುಂದೆ ಬರೋಣ ಅಂತಂದ್ಬಿಟ್ಟು ನಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲ ಆ ಗಂಟಲ್ಲಿ ಹಾಕಿ ಗಂಟಾಕಿ ತೊಗೊಂಬಂದು ಕೊಟ್ಟಿರ್ತೀವಿ. ಆದರೆ ಇಲ್ಲಿ ಸುಮ್ಮನೆ ಯಾರೋ ಒಬ್ಬರು ಮೋಸ ಮಾಡಿ ಎರಡು ಲಕ್ಷ ಮೂರು ಲಕ್ಷ ತೊಗೊಂಬಿಡ್ತಾರೆ ಅಂತಂದರೆ ಎಷ್ಟು ಹೊಟ್ಟೆ ಉರಿಯುತ್ತೆ ಅಲ್ವಾ? ಅದೇ ಎರಡು ಲಕ್ಷ ಮೂರು ಲಕ್ಷನ ನಾವು ಕೂಡಿಡೋದಕ್ಕೆ ಎಷ್ಟೊಂದು ಕಷ್ಟಪಟ್ಟಿರ್ತೀರಲ್ವ. ಹಾಗಾಗಿನೇ ನನ್ನ ಒಂದು ಎಕ್ಸ್ಪೀರಿಯೆನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಎಲ್ಪ್ ಆಗಬಹುದು ಅಂತಂದ್ಬಿಟ್ಟು. ಎಲ್ಪ್ ಏನಾದರೂ ಆದರೆ ಪ್ಲೀಸ್ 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 ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೂ ಒಂದು ಹೋಪ್ಸ್ ಬರುತ್ತೆ, ನಾನು ಶೇರ್ ಮಾಡಿರೋದ್ರಲ್ಲಿ ತಪ್ಪೇನಿಲ್ಲ, ಬೇರೆ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಿದೆ ಅಂತಂದ್ಬಿಟ್ಟು ನನಗೊಂದು ಸ್ವಲ್ಪ ತೃಪ್ತಿನೂ ಆಗುತ್ತೆ. ನೆಕ್ಸ್ಟ್ ಈಗ ನಾನು ಇದ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಸಾಕಷ್ಟು ಮುಂದಕ್ಕೆ ಬಂದುಬಿಟ್ಟಿದೆ. ಪೂಜೆ ಎಲ್ಲ ಮಾಡಿದ್ದಾದಮೇಲೆ ನಾನು ಟಿಫನ್ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಅದಾದಮೇಲೆ ವಾಟರ್ ಬಾಟ್ಲ್ಗಳಲ್ಲೆಲ್ಲ ನೀರು ತುಂಬಿಸಿಟ್ಟು ಆಮೇಲೆ ಅಮ್ಮ ಹಾಲು ಕಳಿಸ್ಕೊಟ್ಟಿದ್ರು. ಹಿಂದಿನ ದಿನ ಕಾಯಿಸಿಡೋದು ಮರ್ತು ಬಿಟ್ಟಿದ್ದೀನಿ ಅಂತಂದರೆ ಕಳಿಸ್ಕೊಟ್ಟಿದ್ದ ತಕ್ಷಣವೇ ಕಾಯಿಸಿಟ್ಟಿದ್ದೆ, ನೈಟು ಕಾಯಿಸಿಡೋದು ಮರ್ತುಬಿಟ್ಟಿದ್ದೆ ಈ ಟೆನ್ಷನಲ್ಲಿ. ಅದೊಂದು ಸ್ವಲ್ಪ ಹಾಲೆಲ್ಲ ಒಡ್ಕೊಂಡ್ಬಿಟ್ಟಿತ್ತು. ಅದನ್ನು ಇನ್ನೇನು ಮಾಡೋದು ಅಂತಂದ್ಬಿಟ್ಟು ರಸಗುಲ್ಲ ಮಾಡಿದೆ. ಅದನ್ನು ಯಾವ ರೀತಿಯಾಗಿ ಮಾಡಿದೆ ಅಂತಂದ್ಬಿಟ್ಟು ನೀವು ವಿಡಿಯೋದಲ್ಲಿ ನೋಡಿರ್ಬೋದು. ರೆಸಿಪಿ ಬಗ್ಗೆ ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ಆಗಲಿಲ್ಲ. ನಿಮಗೇನಾದರೂ ರೆಸಿಪಿ ಬಗ್ಗೆ ತಿಳ್ಕೊಳ್ಬೇಕು ಅಂತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವಾಗಲಾದರೂ ನಾನು ಮಾಡಿದಾಗ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಇವಾಗ ರಸಗುಲ್ಲ ಎಲ್ಲ ಮಾಡಿದ್ದಾದಮೇಲೆ ನನಗೊಬ್ಬರು ಈ ಮಾಲ್ಟ್ ಪೌಡ್ರನ್ನು ಕಳಿಸ್ಕೊಟ್ಟಿದ್ರು. ಅಕ್ಕ, ನಾನೊಂದು ಮಾಲ್ಟ್ ಪೌಡ್ರನ್ನು ಮಾಡ್ತಾಯಿದ್ದೀನಿ, ನನಗೆ ಪ್ಲೀಸ್ ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡಿ ಅಂತ ನನಗೆ ಕಮೆಂಟ್ ಮಾಡಿದರು. ಅಕ್ಕ, ನಾನೊಬ್ಬ ಗೃಹಿಣಿ, ನಾನು ಮನೆಯಲ್ಲಿ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಇದ್ದೆ. ಏಕೆಂದರೆ ನಾನು ಸ್ವತಂತ್ರವಾಗಿ ಸ್ವಾವಲಂಬಿಯಾಗಿ ಇರಬೇಕು ಅಂತ ಬಯಸ್ತಾ ಇದ್ದೆ. ನಾನು ಹೊರಗಡೆ ಹೋಗಿ ಕೆಲಸ ಮಾಡಲು ಆಗುವುದಿಲ್ಲ, ಏಕೆಂದರೆ ನಮ್ಮ ಮನೆಯಲ್ಲಿ ಹಿರಿಯರು ಇರುವುದರಿಂದ ನಾನು ಮನೆಯಲ್ಲಿ ಏನಾದರೂ ಮಾಡಿ ನನ್ನ ಸಂಪಾದನೆಯಲ್ಲಿ ಸಮಾಜಕ್ಕೆ, ಮಹಿಳೆಯರಿಗೆ ಏನಾದರೂ ಒಂದು ಉಡುಗೊರೆಯಾಗಿ ನೀಡಬೇಕು ಅಂತ ಈ ಮಾಲ್ಟ್ ಪೌಡ್ರನ್ನು ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಕ್ಕ. ನೀವು ಒಂದು ಸ್ವಲ್ಪ ನನಗೆ ಹೆಲ್ಪ್ ಮಾಡಿಕೊಡಿ ಅಂತ ಕೇಳಿದರು. ಸರಿ ಆಯ್ತಮ್ಮ, ಕಳಿಸ್ಕೊಡಿ, ನಾನು ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಅಂತಂದ್ಬಿಟ್ಟು ಹೇಳಿದ್ದೆ. ಹಾಗಾಗಿ ಅವರು ಈ ಒಂದು ಮಾಲ್ಟ್ ಪೌಡ್ರನ್ನು ನನಗೆ ಕಳಿಸ್ಕೊಟ್ಟಿದ್ದಾರೆ.
ಅಂದರೆ ಮದುವೆ ಆದಮೇಲೆ ಹೆಣ್ಮಕ್ಳು ಸುಮ್ಮನೆ ಕೂರಬಾರ್ದು, ಏನಾದರೂ ಒಂದು ಕೆಲಸ ಅಂತ ಮಾಡ್ತಾ ಇರಬೇಕಾಗುತ್ತೆ. ಅವರವರ ಖರ್ಚಿಗಾದ್ರೂ ಸಂಪಾದನೆ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಾದರೂ ಕೆಲಸ ಮಾಡ್ತೀವಿ ಅಂತ ಮುಂದೆ ಬಂದಾಗ ಅವ್ರಿಗೆ ನಾವು ನಮ್ಮ ಕೈಲಾದಷ್ಟು ಎಲ್ಪನ್ನು ಮಾಡಬೇಕು ಅಂತಂದ್ಬಿಟ್ಟೆ ನಾನು ಈ ಒಂದು ಎಲ್ಪ್ ಮಾಡೋದಕ್ಕೆ ಒಪ್ಕೊಂಡಿದ್ದು. ಹಾಗೆ ಅವರು ಈ ಮಾಲ್ಟ್ ಪೌಡ್ರ್ ಬಗ್ಗೆ ನನಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ನು ಸಹ ಬರೆದು ಕಳಿಸ್ಕೊಟ್ಟಿದ್ದಾರೆ. ಈ ಮಾಲ್ಟ್ ಪೌಡ್ರಲ್ಲಿ ಇಪ್ಪತ್ತೊಂದು ತರಹದ ಧಾನ್ಯಗಳನ್ನು ಒಳಗೊಂಡಿದೆ ಅಂತೆ. ಆ ಸಿರಿಧಾನ್ಯಗಳು, ಹೆಸರುಕಾಳು, ಉದ್ದಿನಕಾಳು, ಕಡಲೆಕಾಳು, ಮೆಂತ್ಯ, ಅಗಸೆ ಬೀಜ, ಕೆಂಪಕ್ಕಿ, ಹುರುಳಿಕಾಳು, ಜೀರಿಗೆ, ಸೊಂಪು, ಓಂಕಾಳು, ರಾಗಿ, ಗೋಧಿ ಮುಂತಾದ ಕಾಳುಗಳನ್ನು ಮೊಳಕೆ ಕಟ್ಟಿ ನೆರಳಿನಲ್ಲಿ ಒಣಗಿಸಿ ತಯಾರು ಮಾಡಿರುವಂತಹ ಮಾಲ್ಟ್ ಪೌಡ್ರಕ್ಕ ಇದು ಅಂತಂದ್ಬಿಟ್ಟು ಅವ್ರು ನನಗೆ ಸ್ಲಿಪ್ಪಲ್ಲೆಲ್ಲ ಬರೆದು ಕಳಿಸ್ಕೊಟ್ಟಿದ್ದಾರೆ. ಅದಾದಮೇಲೆ ಇದರಲ್ಲಿ ನಮಗೆ ಬೇಕಾದಂತಹ ಆ ವಿಟಮಿನ್ಸು, ಪ್ರೋಟೀನು, ನಾರಿನಂಶ ಮುಂತಾದ ಪೋಷಕಾಂಶಗಳು ಇರುತ್ತೆ ಅಂತಂದ್ಬಿಟ್ಟು ನನಗೆ ಬರೆದು ಕಳಿಸ್ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ಗಂಜಿ, ಅಲ್ಲದೆ ರಾಗಿ ಮುದ್ದೆ, ದೋಸೆ ಹಿಟ್ಟು, ಆಮೇಲೆ ಚಪಾತಿ, ಲಡ್ಡು ಮುಂತಾದ ತಿಂಡಿಗಳನ್ನು ಸಹ ಮಾಡ್ಕೊಳ್ಬಹುದಂತೆ. ಆಮೇಲೆ ಅವರು ಇದರಲ್ಲಿ ಯಾವುದೇ ಕೆಮಿಕಲ್ ಆಗಿರ್ಬೋದು ಮತ್ತು ಪ್ರಿಸರ್ವೇಟಿವ್ಸ್ ಆಗಿರ್ಬೋದು, ಕಲ್ಲರ್ಸ್ ಆಗಿರ್ಬೋದು, ಯಾವುದೂ ಕೂಡ ಅವರು ಬಳಸಿಲ್ವಂತೆ. ನ್ಯಾಚುರಲ್ ಆಗಿ, ಶುಚಿಯಾಗಿ, ರುಚಿಯಾಗಿ ಮಾಡಿದಾರಂತೆ. ಇದು ಅರ್ಧ ಕೆ ಜಿಗೆ ಇನ್ನೂರ ಎಪ್ಪತ್ತೈದು ರೂಪಾಯಿ ಅಂತೆ, ಒಂದು ಕೆ ಜಿಗೆ ಐನೂರೈವತ್ತು ರೂಪಾಯಿ ಅಂತೆ. ಮಾರ್ಕೆಟಲ್ಲೆಲ್ಲ ಅರ್ಧ ಕೆ ಜಿ ಮಾಲ್ಟ್ ಪೌಡ್ರ್ ಬಂದುಬಿಟ್ಟು ಮುನ್ನೂರೈವತ್ತು ಮುನ್ನೂರೈವತ್ತರಿಂದ ಐನೂರುವರೆಗೂ ಇದೆ ಅಂತೆ. ಇವರು ಒಂದು ಸ್ವಲ್ಪ ಕಡಿಮೆ ಲಾಭನೇ ಇಟ್ಕೊಂಡು ಈ ಮಾಲ್ಟ್ ಪೌಡ್ರನ್ನು ಮಾಡ್ತಾ ಇದ್ದಾರಂತೆ. ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಅಕ್ಕ ಅಂತ ಕೇಳಿದ್ದಾರೆ. ನಿಮಗೇನಾದರೂ ಈ ಮಾಲ್ಟ್ ಪೌಡ್ರ್ ಬೇಕು ಅಂತ ಅನಿಸಿದ್ರೆ ಅವರು ನನಗೆ ನಂಬರ್ಸನ್ನು ಕಳಿಸ್ಕೊಟ್ಟಿದ್ದಾರೆ. ನಿಮಗೇನಾದರೂ ಈ ಮಾಲ್ಟ್ ಪೌಡ್ರನ್ನ ಅವಶ್ಯಕತೆ ಇತ್ತು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ಸನ್ನು ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಸ್ಗೆ ನೀವು message ಮಾಡಿದ್ರೆ ಅವರು ಆ ಮಾಲ್ಟ್ ಪೌಡ್ರನ್ನು ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾರೆ. ಪ್ಲೀಸ್ ನಿಮಗೆ ಏನಾದರೂ ಇಷ್ಟ ಆದರೆ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಆಮೇಲೆ ಈ ವರ್ಷ ಸಮ್ಮರಲ್ಲಂತೂ ತುಂಬಾ ಬಿಸಿಲನ್ನೋದು ಇದೆ ಅಲ್ವಾ, ಹಾಗಾಗಿನೇ ನಾನು ಒಂದು ಸ್ವಲ್ಪ ಎಳ್ನೀರನ್ನು ತರಿಸ್ಕೊಂಡು ಕುಡಿತಾ ಇದ್ದೀನಿ. ಅದಾದಮೇಲೆ ಇವಾಗ ಬೆಳಗ್ಗೆ ಟೈಮ್ ಕಾಫಿ ಟೀ ಕುಡಿಯೋ ಬದಲಿಗೆ ಇದೊಂದು ಮಾಲ್ಟ್ ಪೌಡ್ರನ್ನು ಅಭ್ಯಾಸ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಮಾಲ್ಟ್ ಪೌಡ್ರನ್ನ ಗಂಜಿ ಮಾಡ್ಕೊಂಡಿದ್ದಾದಮೇಲೆ ಅದೊಂದು ಸ್ವಲ್ಪ ಆರದ್ಮೇಲೆ ಇವಾಗ ನಾನು ಮಜ್ಜಿಗೆಯನ್ನು ಬೆರೆಸ್ಕೊಂಡು ಕುಡಿತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದಲ್ವಾ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.